ವೈದ್ಯರೆಂದರೆ ಮೂಗು ಮುರಿಯುವವರೇ
ತಿಳಿಸಿಕೊಡ್ತಾರೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಬಂದಿರಿ?
ಸರ್, ನಾವು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಬಂದೀವಿ ಸರ್.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಅಣ್ಣಾರಾಯ್ ಗುಗ್ಗದಡ್ಡಿ ಅಂತ.
ಹಾಂ
ನಾನು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ.
ಹಾಂ ಸರ್.
ಆ, ನಾನು ಬಂದ ಉದ್ದೇಶ ಇಲ್ಲಿ ಏನಂದ್ರೆ ಸರ, ನಾನು ಸ್ವಲ್ಪ ತಲೆ ನೋಸ್ತಿತ್ತು ಮತ್ತು ನನ್ನ ನಿದ್ದೆ ಸರಿಯಾಗಿ ಆಗ್ತಿರಲಿಲ್ಲ, ಸ್ವಲ್ಪ ಹೊಟ್ಟೆ ಬೇನೆ ಆದಂಗೆ ಆಗ್ತಿತ್ತು. ಅದಕ್ಕೆ ಮೇಡಮ್ ಅವ್ರ ಬಳಿ ಬಂದೆ, ಜಿನು ಮೇಡಮ್ ಅವ್ರ ಬಳಿ. ಜಿನು ಮೇಡಮ್ ಅವ್ರು ಏನಂದ್ರು ಅಂತಂದ್ರೆ, ಇಲ್ಲ ಸ್ವಲ್ಪ ನಿಮ್ಮ ಲಿಪಿಡ್ ಪ್ರೊಫೈಲ್ ಚೆಕ್ ಮಾಡಬೇಕು, ಅದಕ್ಕೆ ಏನಾದ್ರು ನೋಡ್ತೀನಿ, ಆಮೇಲೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತಂದರು. ಯಾಕೆ ಈಗಾಗಲೇ ಈ ಮುಂಚೆ ಒಂದು ಸಲ ಮೇಡಮ್ ಅವ್ರು ಬಂದಿದ್ದೆ, ಅವಾಗ ಬೇರೆ ಟ್ರೀಟ್ಮೆಂಟ್ ಇತ್ತು ನಂದು. ಆವಾಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನನಗೆ ಸರಿಯಾಗಿತ್ತು. ಈ ಸಲ ಬಂದ ಬಳಿಕ ಏನು ಮಾಡಿದೆ, ಚೆಕ್ ಮಾಡಿದ್ರೆ ಮೇಡಮ್ ಅವರು ಆ ಲಿಪಿಡ್ ಪ್ರೊಫೈಲ್ದೊಳಗೆ ಏನಂತಾರೆ, ನಂದು ಕೊಲೆಸ್ಟ್ರಾಲ್ ಪ್ರಮಾಣ ಎಲ್ ಡಿ ಎಲ್ ಹೈ ಇತ್ತು.
ಎಸ್ ಡಿ ಎಲ್ ಒಂದು ಮೀಡಿಯಮ್ ಇತ್ತು. ಅದರ ಟ್ರೈಗ್ಲಿಸರೈಡ್ ಅಂತ ಹೇಳ್ಕೊಂಡದಲ್ಲ ಮುನ್ನೂರ ಮೂವತ್ತಾರು ಇತ್ತು. ಮೇಡಮ್ ಅವ್ರು ಅಂದ್ರು, ಎಷ್ಟು ಹೆಚ್ಚು ಮಾಡ್ಕೊಂಡಿರಿ, ಯಾಕೆ ಹಿಂಗತ್ತಂದ್ರು. ನಾನು ಅಂದೆ, ಮೇಡಮ್ ನನಗೆ ಇದೇನು ಗೊತ್ತೇ ಇಲ್ಲ, ನನ್ನ ಊಟದ ಪದ್ಧತಿ ಅವು ಸ್ವಲ್ಪ ಅಸ್ತವ್ಯಸ್ತ ಆಗೈತೆ, ಪರೀಕ್ಷೆ ಅವೆಲ್ಲ ತಂದೆ. ಇಲ್ಲ, ಇದು ಪರೀಕ್ಷೆ ಸಂಬಂಧ ಇಲ್ಲ, ಸುಮಾರು ದಿವಸದಿಂದ ನಿಮ್ಮ ಒಂದು ಆಹಾರ ವಿಹಾರ, ಒಂದು ವಾಕ್ ಮಾಡೋದಾಗಲಿ ಅಥವಾ ನಿಮ್ಮ ಆಹಾರ ಪದ್ಧತಿ ಆಗಲಿ ಯಾವುದು ಸರಿಯಾಗಿಲ್ಲ. ಈಗ ಇಷ್ಟು ಹೆಚ್ಚಿಗೆ ಆಯ್ತಂದ್ರೆ ನಿಮ್ಮ ನಾಳೆ ಹಾರ್ಟ್ ಪ್ರಾಬ್ಲಮ್ ಏನೇನೋ ಆಗ್ತಿರ್ತಾವೆ, ಯಾಕೆ ಹಿಂಗೆ ಮಾಡಿ ತಿಳ್ಕೊಂಡು ಮೇಡಮ್ ಅವ್ರು ಅಂದರು. ಅದು ಮೇಡಮ್ ನೀವು ಏನೇ ಮಾಡಿ ದಯವಿಟ್ಟು ನಾನು ಆಹಾರ ಮಾಡಿ ತಂದಾಗ ನೀವು ಕರೆಕ್ಟಾಗಿ ಹತ್ತು ದಿವ್ಸ ನೀವು ಡೈಟ್ ಮಾಡಬೇಕು. ಡೈಟ್ ಮಾಡಿದ ಬಳಿಕ ನಾನು ನಿಮಗೆ ಏನಂದ್ರೆ ಆಹಾರ ಮಾಡೇ ಕಳಿಸಿ ಅಂತೇಳಿ ಮೇಡಮ್ ಅವ್ರು ಬರೆಸ್ಕೊಟ್ಟಿದ್ರು. ಆ ಬರೆಸ್ಕೊಟ್ಟ ಬಳಿಕ ಹೊಳ್ಳಿ ನಿನ್ನೆ ಮತ್ತೆ ನನಗೆ ಡಿಸ್ಚಾರ್ಜ್ ಇವತ್ತು ಆಗ್ತೀನಿ. ನಿನ್ನೆ ಮತ್ತೊಂದು ಸಲ ರಿಪೋರ್ಟ್, ಇದು ಬ್ಲಡ್ ರಿಪೋರ್ಟ್ ಕೊಟ್ಟರು. ಆ ಬ್ಲಡ್ ರಿಪೋರ್ಟ್ ಕೊಟ್ಟ ಬಳಿಕ ಆ ಬ್ಲಡ್ ರಿಪೋರ್ಟ್ನಾಗ ಏನು ಮಾಡಿದ್ರು ಅಂದ್ರೆ ನು ಮುನ್ನೂರ ಮೂವತ್ತ ಆರು ಇದ್ದಂಥ ಟ್ರೈಗ್ಲಿಸರೈಡ ನೂರ ಹದಿನೆಂಟು ಬತ್ತು. ಆಮೇಲೆ ಎಲ್ ಡಿ ಎಲ್ ನೂರ ಎಪ್ಪತ್ತು ಇದ್ದಿದ್ದು ಅದು ಕೂಡ ನೂರ ಇಪ್ಪತ್ತಕ್ಕೆ ಬತ್ತು. ಸುಮಾರು ಎಲ್ಲ ರೀತಿಯಾದಂಥ ಒಂದು ಆರಾಮ ಮಾಡಿ ಇವತ್ತು ದೇವ್ರ ಪುಣ್ಯದಿಂದ, ಜೀನು ಮೇಡಮ್ ಅವರ ಒಂದು ಮಾರ್ಗದರ್ಶನ ಆಶೀರ್ವಾದದಿಂದ ಮತ್ತು ಇಲ್ಲಿ ಇದ್ದಂಥ ಎಲ್ಲ ಸಿಬ್ಬಂದಿಯಿಂದ ಹತ್ತು ದಿವಸದಲ್ಲಿ ನಾನು ಸಂಪೂರ್ಣ ನೂರಕ್ಕೆ ನೂರು ನನ್ನ ಫಲಿತಾಂಶ ಬಂದದ.
ಬಟ್
ಸರ್, ಇಲ್ಲಿ ವಾತಾವರಣ ನೋಡಿದ್ರೆ, ಬರೀ ಇಲ್ಲಿ ಬರೀ ವಾತಾವರಣ ನೋಡಿದ್ರೆ, ಇಲ್ಲಿ ಸಿಬ್ಬಂದಿ ನೋಡಿದ್ರೆ ಅರ್ಧ ಫಿಫ್ಟಿ ಪರ್ಸೆಂಟ್ ನಮ್ಗೆ ಏನಂದ್ರೆ ನಮ್ಮ ಇದ್ದಂಥ ಕಾಯಿಲೆ ಕಡಿಮೆ ಬಿಡ್ತಾವೆ. ಯಾಕಂದ್ರೆ ಇಲ್ಲಿ ಜಿನು ಮೇಡಮ್ ಅವ್ರು ನೋಡಿದ್ರೆ ಇನ್ನೂ ಅವ್ರು ಭಾಳ ಸಣ್ಣವ್ರು ಅದಾರ, ಸಣ್ಣವ್ರು ಅದಾರ, ಜ್ಞಾನ ದೊಡ್ಡದು. ಅವ್ರ ಮಾರ್ಗದರ್ಶನದಲ್ಲಿ ಇಲ್ಲೆಲ್ಲ ಸಿಬ್ಬಂದಿಗಳು ಒಂದು ಸಮಯಕ್ಕೆ ಭಾಳ ಮಹತ್ವ ಕೊಡ್ತಾರೆ. ಇಲ್ಲಿ ಸಮಯಕ್ಕೆ ಭಾಳ ಮಹತ್ವ ಕೊಡ್ತಾರೆ. ಒಂದು ನಾವು ಮಸಾಜ್ ಬರೆದಿರಂದ್ರೆ ಒಂದು ಮಸಾಜ್ ಮಿಸ್ ಮಾಡಲ್ಲ ಅವರು. ನಾವು ಎಲ್ಲಿ ಅಲ್ಲಿ ಹೊರಗಡೆ ಹೋಗಿ ಕೂತ್ರು ಕೂಡ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಮತ್ತು ಅಷ್ಟೇ ಅಲ್ಲ, ಇಲ್ಲಿ ಮ್ಯಾನೇಜರ್ ಜಾಕ್ರಿ ಅಂತ ಅದಾರ. ಅವರು ಆ ಕಿಚನ್ ರೂಮಿಗೆ ಆಗಲಿ ಅಥವಾ ಟ್ರೀಟ್ಮೆಂಟ್ ರೂಮಿಗೆ ಆಗಲಿ, ಮಸಾಜ್ ರೂಮಿಗೆ ಆಗಲಿ ಅಥವಾ ಡಾಕ್ಟ್ರ್ ಬಲ್ಲಿ ಆಗಲಿ ಇವರು ಕೂಡ ಇದು ಮಾಡ್ತಾರೆ. ಆಮೇಲೆ ಇಲ್ಲಿ ಪ್ರಶಾಂತ್ ಅಂತ ಅದಾರ, ಆಮೇಲೆ ಪರಮೇಶ್ವರ್ ಅಂತ ಅದಾರ. ಇನ್ನು ಮಸಾಜ್ ಮಾಡ್ತಕ್ಕಂಥ ಸಂತೋತ್ ಇದು ಯಾರು ಇರ ಇದು ಮಂಜು, ಹನುಮಂತ, ಆಮೇಲೆ ನಂತರ ಗುಡ್ಡೇಶ, ಆಮೇಲೆ ಮಹಾಂತೇಶ, ಈಗ ಅನೇಕ ಸಿಬ್ಬಂದಿ ವರ್ಗ ಇಲ್ಲಿ ಭಾಳ ಭಾಳ ಉತ್ತಮ ಸರ್. ಸೊ ಒಂದು ಬಹುತೇಕ ಅವರು ತಮ್ಮ ಈಗ ಅವರು ಸಣ್ಣವ್ರು ಅದಾರ, ತಮ್ಮ ತಂದೆ ತಾಯಿಗಳಕ್ಕಿಂತಲೂ ಹೆಚ್ಚಿನ ಆರೈಕೆ ಮಾಡ್ತಾ ಇರ್ತಾರೆ ತಿಳ್ಕೊಂಡು ನನಗೆ ಭರೋಸೆ ಅದ, ನಂಬಿಕೆ ಅದ.
ಹ್ಞೂ ಅಂದ್.
ಈಗ ನೀವು ಯಾವ ಥರ ಹೆಸರು ಹೇಳಿದ್ರಿ, ಮನ್ಯಾಗ ಅಣ್ಣ ತಮ್ಮರ ಹೆಸರು ಹೇಳ್ದಂಗೆ ಹೇಳಿದಿರಿ.
ಹಾಂ ರೀ. ಹೌದು.
ಅಂದ್ರೆ ಅಣ್ಣ ತಮ್ಮರ ಹಿಂಗೆ ನಿಮ್ಮನ್ನ ಟ್ರೀಟ್ ಮಾಡಿದಾರೆ ಅಂತ ಅನ್ಸೈತಿ.
ಏ ಅಣ್ಣ ತಮ್ಮರಿಗಿಂತ ಹೆಚ್ಚೆ ಸರ್ ನನಗೆ. ಯಾಕಂದ್ರೆ ಸುಮಾರು ಸರ್ ನನಗೆ ಅನಿಸ್ತದ, ಈಗ ಹತ್ತು ದಿವ್ಸ ಬರೋ ಟೈಮ್ದಾಗ ಅನ್ಕೊಂತಲೂ ಈಗ ನಾ ಇವತ್ತು ನಾ ಡಿಸ್ಚಾರ್ಜ್ ಆಗಿ ಹೊಂಟಿನಲ್ಲ, ಯಾಕೆ ಬತ್ತಪ್ಪ ಹತ್ತು ದಿವಸ, ನಾನು ಇನ್ನೊಂದು ಹತ್ತು ದಿವ್ಸ ಇರ್ಬೇಕಾಯ್ತಲ್ಲ.
ಅದಕ್ಕಾಗಿ ಅವ್ರ ಹೆಸರು
ಯಾಕಂದ್ರೆ ನಾನು ಪ್ರಪಂಚ ಮರೆತು ಇಲ್ಲಿ ವಾತಾವರಣ ನನಗೆ ಒಂಥರ ನಿಜವಾಗ್ಲೂ ಹೇಳ್ಬೇಕಾದ್ರೆ ಸ್ವರ್ಗಕ್ಕಿಂತಲೂ ಹೆಚ್ಚಿನ ಸುಖ ನನಗೆ ಹತ್ತು ದಿವ್ಸ ಸಿಕ್ಕದ ಅಂತೇಳಿ ನಾನು ಸಂತೋಷ ಹೇಳ್ತಾರೆ.
ಈಗ ಕನಕ.
ಕೊಳ್ಳಬೇಕಾಗಿದೆ.
ಸ್ವೆಲ್ಲಿಂಗ್ ಆಗ್ತಾ ಇದೆಯಾ?
ಬೆಳಗ್ಗೆ.
ಹೌದು, ಬಿಸಿ ಬಿಸಿ ಏನಾದ್ರು ಆಗ್ತಾ ಇದೆಯಾ?
ಇಲ್ಲ, ಇಲ್ಲ, ಇಲ್ಲ. ಬಿಸಿ ಇಲ್ಲ.
ಹ್ಮ್.
ಮಾರ್ನಿಂಗ್ ಆ್ಯಕ್ಚುಲಿ ಅಷ್ಟೇ ಫುಲ್ ಇದೆಲ್ಲ.
ಹಾ. ನೋವೇನಾಗ್ತಾ ಇಲ್ಲ?
ನೋವಿಲ್ಲ, ಜಸ್ಟ್ ಟೈಟ್ನೆಸ್.
ಟೆಂಪರೇಚರ್ ಏನಿಲ್ಲ. ಇದು ಬರುವಾಗ ಹಂಗೆ ಇರುತ್ತಾ ಯಾವಾಗಲೂ?
ಟೆಂಪ್ರೇಚರ್ ಹಾಂ, ಬೆಳಿಗ್ಗೆಯಿಂದ ಯಾಕೆ ಗೊತ್ತಿಲ್ಲ, ಸ್ಟಾರ್ಟ್ ಆಗುತ್ತೆ ಎಲ್ಲ.
ಹಾ ಹಾ ಹಾ. ಹ್ಮ್. ನಾಳೆಯಿಂದ ಬೆಳಗ್ಗೆ ತಿಂಡಿ ಆದ ಮೇಲೆ ಒಂದು ದಿನ ಶೀಪು.
ಚೀಪ್ತಾರೆ.
ಆಯ್ತು.
ಚೀಪುವಾಗ ಒಂದು ಹತ್ತು ನಿಮಿಷ ಹೊರಗೆ ಇರಬೇಕು. ಆಮೇಲೆ
ಹಾ, ತಿಂಡಿ ಮುಗಿಸಿ ಹಂಗೆ ರೂಮಿಗೆ ಬಂದು ಚೀಪ್ಬೋದು.
ಹಾಂ.
ಇಲ್ಲ, ತಿಂಡಿ ಹೋಗೋಕ್ಕಿಂತ ಮುಂಚೆ ಯಾವಾಗಾದ್ರೂ ಬೆಳಗ್ಗೆ ಒಂದು ಚೀಪಿದ್ರೆ ಆಯ್ತು, ಖಾಲಿ ಹೊಟ್ಟೆಯಲ್ಲಿ.
ಸರಿ. ಹ್ಞೂ.